ನಮಸ್ಕಾರ ವೀಕ್ಷಕರೇ, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ 942 ಇದೆಯಾ? ಇದ್ದರೆ ನಿಮ್ಮ ಭವಿಷ್ಯದ ರಹಸ್ಯ ಏನು ಅಂತ ಈ ನಂಬರ್ಸ್ ಮುಖಾಂತರ ನೀವು ತಿಳ್ಕೋಬಹುದು. 9 ಅಂದರೆ ನೀವು ಯಾವಾಗಲೂ ಒಳ್ಳೆ ಹೆಸರು ಮಾಡಬೇಕು, ನನ್ನ ಹೆಸರು ನಾಲ್ಕು ಜನಕ್ಕೆ ಗೊತ್ತಾಗಬೇಕು ಅಂತ ಯೋಚನೆ ಮಾಡೋ ಮನಸ್ತತ್ವ ಇರ್ತದೆ 9 ಇದ್ದರೆ. ಮತ್ತು 2 ಇದ್ದರೆ ಫ್ಯಾಮ್ಲಿ ಲೈಫ್ ಚೆನ್ನಾಗಿರುತ್ತೆ, ತಂದೆ ತಾಯಿ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ ಯಾವಾಗ್ಲೂ. ಗಂಡ ಹೆಂಡತಿಗೆ ಸ್ವಾರಸ್ಯ ಅಂತ ಹೇಳ್ತೀವಲ್ಲ, ಆ ಥರ 2 ಇದ್ದರೆ ಸಿಗುತ್ತೆ. ಮತ್ತು 4 ಅಂದರೆ ಹಣ ಸ್ಥಾನ ಅಂತ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ. 4 ಅಂದರೆ ಕುಬೇರನ ಸಂಖ್ಯೆ. 492 ಯಾರ ಜಾತಕದಲ್ಲೇ ಆಗಲಿ ಸರಿ, ಬರ್ತ್ ನಂಬರಲ್ಲಾದರೂ ಸರಿ ಇದ್ದರೆ ಇವರಿಗೆ ಸ್ಮರಣ ಶಕ್ತಿ ಅನ್ನೋದು ಜಾಸ್ತಿ. ಅಂದರೆ ತಲೆ ತುಂಬ ಸ್ಟ್ರಾಂಗ್ ಇರುತ್ತೆ ಇವರಿಗೆ. ಆದ್ದರಿಂದ ಯೋಚನಾ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ ಇವರಿಗೆ. ಮತ್ತು ಕಲ್ಪನಾ ಶಕ್ತಿ ಅಂದರೆ ಕಲ್ಪನೆಗಳು, ಅಂದರೆ ಕಲ್ಪನೆ ಮಾಡ್ಕೊತಾರೆ, ಈ ಥರ ಇರುತ್ತಾ ಆ ಥರ ಇರುತ್ತಾ ಅಂತೆಲ್ಲ ಥಿಂಕಿಂಗ್ ಮೈಂಡ್ ಜಾಸ್ತಿ ಇರುತ್ತೆ. ಯಾಕಂದರೆ ಲಾಜಿಕಲಿ ಮಾತಾಡುತ್ತಾರೆ ಇವರು. ಇವ್ರ ಹತ್ರ ಹೋಗಿ ಏನಾದರೂ ಒಂದು ಮಾತಾಡಬೇಕಂದ್ರೆ ಅಷ್ಟು ಇಮಿಡಿಯೇಟಾಗಿ ಒಪ್ಕೊಳೋದಿಲ್ಲ ಆ ಪ್ರಶ್ನೆಯನ್ನು. ಏನಾದರೂ ಒಂದು ಹೇಳ್ತೀರಾ ನೀವು ಬಂದು ಈ ಥರ ಇದೆ ಅಂತಂದರೆ ಅವ್ರು ಒಪ್ಕೊಳೋದಿಲ್ಲ. ಅದನ್ನು ಮುಂದೆ ತಿಳ್ಕೊಂಡು ಹಿಂದ್ಗಡೆ ಎಲ್ಲ ಎನ್ಕ್ವೈರಿ ಮಾಡ್ತಾರೆ ಅನ್ನೋ ಥರ ಮೈಂಡ್ ಸೆಟ್ಟು ಇವ್ರಿಗಿರುತ್ತೆ. ಇದ್ರ ಜೊತೆಗೆ ಇವರು ಏನು ಮಾಡಬೇಕಪ್ಪ ಫ್ಯೂಚರ್ನಲ್ಲಿ, ಯಾಕಂದರೆ ಎಲ್ಲ ಸಂಖ್ಯೆಗಳಿಗೆ ಹೇಳ್ಕೊಂಡು ಬರ್ತಾಯಿದ್ವಿ. 816 ಅಂದರೆ ಏನು ಮಾಡಬೇಕು ಫ್ಯೂಚರ್ನಲ್ಲಿ, ಮತ್ತು 438 ಇದ್ದರೆ ಏನು ಮಾಡಬೇಕು, 852 ಅಂದರೆ ನಾನು ಹೇಳಿದೆ ರಿಯಲ್ ಎಸ್ಟೇಟು ಮತ್ತು ಬಿಲ್ಡರ್ಸು ಈ ಥರ ಕೆಲಸ ಮಾಡ್ಬೋದು ಅಂತ ಹೇಳಿದ್ದೆ. ಈಗ 492 ಇದ್ದರೆ ಏನು ಮಾಡ್ಬೋದು ಇವರು? ಇವ್ರಿಗೆ ಎರಡು ಥರ ಆಪ್ಷನ್ ಇದೆ. ಬಿಸ್ನೆಸ್ಸು ಮಾಡ್ಬೋದು, ಬೇಕಂದರೆ ಜಾಬು ಮಾಡ್ಬೋದು. ಎರಡೂ ಇವ್ರಿಗೆ ಕೂಡಿ ಬರ್ತದೆ, ಎರಡು ಕೆಲಸನೂ ಮಾಡ್ಬೋದು. ಕೆಲವರಿಗೆ ಬಿಸ್ನೆಸ್ ಅಂದರೆ ಬಿಸ್ನೆಸ್ಸೇ ಇರುತ್ತೆ, ಕೆಲವ್ರಿಗೆ ಜಾಬ್ ಅಂದರೆ ಜಾಬ್ ಇರುತ್ತೆ. ಯಾರಿಗೆ ಡೇಟ್ ಆಫ್ ಬರ್ತಲ್ಲಿ 492 ಇದೆಯೋ ಇವ್ರಿಗೆ ಜಾಬು ಮಾಡ್ಬೋದು, ಬಿಸ್ನೆಸ್ಸು ಮಾಡ್ಬೋದು. ಜೊತೆಗೆ ಯಾರಿಗೆ 2 ಡೇಟ್ ಆಫ್ ಬರ್ತಲ್ಲಿಗನ 49 ಇದ್ದು 2 ಇಲ್ಲ ಅಂತಂದರೆ ಫ್ಯಾಮ್ಲಿ ಲೈಫಲ್ಲಿ ಅಂದರೆ ವೈವಾಹಿಕ ಜೀವನದಲ್ಲಿ ಗೊಂದಲಮಯ ಆಗುತ್ತೆ. ಅದೇ 492 ಗನ ಇತ್ತು ಅಂದರೆ ವೈವಾಹಿಕ ಜೀವನ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಅಂದರೆ ಫ್ಯಾಮಿಲಿ ಲೈಫು ತಕ್ಕ ಮಟ್ಟಿಗೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.